ಚಾನ್
ಈ ಸಾಫ್ಟ್ ಕಾಪಿ ಇದೆಯಾ ಮೊಬೈಲಲ್ಲಿ ಏನಾದ್ರು?
ಮೊಬೈಲ್.
ರವೀಂದ್ರ.
ಹಾಂ, ಓಕೆ.
ನಮ್ಮ ಕಟ್ಟಡ ಕಾರ್ಮಿಕರ ಸಂಘ ಸುಮಾರು ಹದ್ ಹನ್ನೆರಡು ವರ್ಷದಿಂದ ಹನ್ನೆರಡು ವರ್ಷ ಆಗಿದೆ ಓಪನ್ ಆಗಿ. ಹನ್ನೆರಡು ವರ್ಷದಿಂದ ಮಾಡ್ತಾನೆ ಇದ್ದೀವಿ. ವರ್ಷ ವರ್ಷ ವರ್ಷನೂ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಈ ವರ್ಷ ಎಲೆಕ್ಷನ್ ಇರೋದ್ರಿಂದ ಪ್ರೋಗ್ರಾಮ್ ಮಾಡೋಕ್ಕಾಗಿಲ್ಲ. ಸಣ್ಣದಾಗಿ ಒಂದು ಪೂಜೆ ಮಾಡಿ ಒಂದು ಇಪ್ಪತ್ತು ಜನ ಕಮ್ ತಾಲೂಕು ಕಮಿಟಿ ಮೆಂಬರ್ಗಳು ಮಾತ್ರ ಕರೆದು ಪೂಜೆ ಮಾಡೋಣ ಅಂತ ತೀರ್ಮಾನ ಮಾಡಿ ಪೂಜೆ ಮಾಡಿದ್ವಿ. ಅದಕ್ಕೋಸ್ಕರ ಲೇಬರ್ ಸೆಲ್ಲು ಜಂಟಿ ಕಾರ್ಯದರ್ಶಿಯಾಗಿ ಯಲ್ಲಪ್ಪನವ್ರು ಬಂದಿದ್ದಾರೆ. ಇವರು ರಾಜ್ಯ ಉಪಾಧ್ಯಕ್ಷರು ಕೆ ಸಿ ವಾಲ್ ಬಂದಿದ್ದಾರೆ. ಕೆ ಜಿ ಮೋಹನ್ ಕುಮಾರ್ ಅವರು ಬಂದಿದ್ದಾರೆ. ಅವ್ರಿಗೂ ನಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೂ ನಮ್ಮೆಲ್ಲ ತಾಲೂಕು ಕಮಿಟಿ ಸದಸ್ಯರು, ಮೆಂಬರ್ಗಳು ಎಲ್ಲರೂ ಬಂದಿದ್ದಾರೆ. ಅವ್ರಿಗೂ ನಮ್ಮೆಲ್ಲರ ಪರವಾಗಿ ಪರವಾಗಿ ಸ್ವಾಗತ. ನಾವು ಪ್ರತಿ ವರ್ಷನೂ ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಈ ವರ್ಷ ಪ್ರೋಗ್ರಾಮ್ ಎಲೆಕ್ಷನ್ ಇರೋದ್ರಿಂದ ಪ್ರೋಗ್ರಾಮ್ ಮಾಡೋಕ್ಕಾಗಿಲ್ಲ. ಆದ್ದರಿಂದ ಒಂದು ಪೂಜೆ ಮಾಡೋಣ, ಪೂಜೆ ಮಾಡ್ಕೊಂಡು ಅದಕ್ಕೆ ನೀಲಕಂಠ ಬ್ಲಾಕ್ ಅನ್ನೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ನೀಲಕಂಠೇಗೌಡರು ಬಂದಿದ್ರು, ಪೂಜೆ ಮುಗಿಸ್ಕೊಂಡು ಹೋದ್ರು. ಲೇಬರ್ ಸೆಲ್ಲಿಂದ ಎಲ್ಲಪ್ಪ ಅವರು, ಇವರು ಎಲ್ಲ ಎಲ್ಲ ಬಂದಿದ್ದಾರೆ. ಅವ್ರಿಗೆಲ್ರಿಗೂ ನನ್ನ ವಂದನೆಗಳು. ಕೋಲಾರ ಜಿಲ್ಲೆ ಕಟ್ಟಡ ಕಾರ್ಮಿಕರ ಕಟ್ಟಡ ಕಾರ್ಮಿಕರ ಸಮಿತಿ ಮುಳಬಾಗಲು ಮುಳಬಾಗಲು ಅದರಲ್ಲಿ ನಾವು ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಗಂಗಾಧರ್ ಅವರು ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಬೆಳ್ಳಪ್ಪ ಅಂತ ಖಜಾಂಚಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ಮಹಿಳಾ ಕಮಿಟಿ ಲಕ್ಷ್ಮೀದೇವಿ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅನಿತಾ ಸೆಕ್ರೆಟರಿ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಶಂಕರಪ್ಪ ಉಪಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಮೊದಲನೇದಾಗಿ ಎಲ್ಲ ಹಾರ್ದಿಕ ಶುಭಾಶಯಗಳು, ಕಾರ್ಮಿಕ ದಿನಾಚರಣೆ ಎಲ್ಲರಿಗೂ ಶುಭಾಶಯಗಳು. ಇವತ್ತಿನ ಮುಳಬಾಗಿಲು ತಾಲೂಕಿನ ಕಟ್ಟಡ ಕಾರ್ಮಿಕರ ಸಮಿತಿಯಿಂದ ಕಾರ್ಮಿಕ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೇವೆ. ನಾನು ಮುಳಬಾಗಿಲು ಮಹಿಳಾ ಮಹಿಳಾ ಇದರಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ. ಇವತ್ತಿನ ದಿನ ನಮ್ಮ ಕಾರ್ಮಿಕರಿಗೆ ಎಲ್ಲ ಸನ್ಮಾನ ಮಾಡಿ ಎಲ್ಲರೂ ಬಂದು ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠೇಗೌಡರು ಅವರು ಬಂದಿದ್ರು. ಮತ್ತೆ ನಮ್ಮ ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದ ಚಲಪತಿಯವರು, ಮತ್ತೆ ಕಾರ್ಯದರ್ಶಿಯಾದ ಗಂಗಾಧರಣ್ಣವರು, ಮತ್ತೆ ಮಹಿಳಾ ಅಧ್ಯಕ್ಷರಾದ ಲಕ್ಷ್ಮೀದೇವಿಯವರು ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಿದ್ದಾರೆ. ವಿಶ್ವದ ಎಲ್ಲ ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಓಕೆ.
ಈ ನಮ್ಮ ಚಲಪತಣ್ಣವರು ನಮ್ಮ ತಾಲೂಕು ಅಧ್ಯಕ್ಷರು ಇಂಟೆಕ್ಕು, ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಯಲ್ಲಪ್ಪ ಅಣ್ಣವರು ಸಪೋರ್ಟ್ ನಮ್ಗೆ ತುಂಬ ಇದೆ. ಯಾಕಂದರೆ ಕಾರ್ಮಿಕರು ಅನ್ನೋ ವಿಚಾರಕ್ಕೆ ಬಂದರೆ ನಾವೆಲ್ಲ ಒಂದು ತಾಯಿ ಮಕ್ಕಳು.
ಒಂದು ತಾಯಿ ಮಕ್ಕಳು ಒಂದ್ ಹತ್ರ ಬೆಳೆಯೋರು. ಕಾರ್ಮಿಕರು ಅನ್ನೋ ವಿಚಾರದಲ್ಲಿ ನಾವೆಲ್ಲ ಒಂದು. ಅವ್ರಿಗೇನೇ ಸಮಸ್ಯೆ ಬರಲಿ ನಮ್ಮ ಲೇಬರ್ಸ್ ಅಲ್ಲಿಂದ ನಾವು ನಿಂತ್ಕೊಂತೀವಿ. ನಮ್ಗೇನೇ ಸಮಸ್ಯೆ ಬರಲಿ ಅವ್ರು ನಮ್ಗೆ ಕಾಪಾಡ್ತಾರೆ. ನಾವೆಲ್ಲ ಒಂದಾಗಿ ಹೋಗ್ತಾ ಇದ್ದೀವಿ. ಒಂದು ಫೋನ್ ಮಾಡಿ ಕರೆದ್ರು ನಮ್ಮನ್ನ ನಮ್ಮ ತಾಲೂಕು ಅಧ್ಯಕ್ಷ ಸ್ವಲ್ಪತನವರು. ಬಂದಿದ್ದೀವಿ, ಕಾರ್ಯಕ್ರಮ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಆಫೀಸ್ಗೂ ಅವ್ರು ಬಂದಿದ್ರು, ಅವ್ರ ಆಫೀಸ್ಗೂ ನಾವು ಬಂದಿದ್ದೀವಿ. ಎಲ್ಲ ಒಂದು ನಮ್ಗೆ ಖುಷಿ ಆಗ್ತಾ ಇದೆ. ಎಲ್ಲ ಹೆಣ್ಮಕ್ಳೆಲ್ಲ ಸೇರಿದ್ದಾರೆ, ತುಂಬಾ ಸಂತೋಷ ಆಗ್ತಾ ಇದೆ. ಇದೇ ಥರ ಮುಂದುವರ್ಸ್ಕೊಂಡು ಹೋಗ್ಬೇಕು. ನಾವಿಬ್ರು ಮುಂದುವರ್ಸ್ಕೊಂಡು ಹೋಗ್ತೀವಿ, ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತೀವಿ. ಮುಂದಿನ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲರೂ ಒಂದಾಗಿ ಸೇರ್ಕೊಂಡು ವಿಜೃಂಭಣೆ ಕಾರ್ಯಕ್ರಮ ಮಾಡಲು ನಾವು ತೀರ್ಮಾನಿಸ್ತಾ ಇದ್ದೀವಿ. ನಮ್ಮೆಲ್ಲ ಅವ್ರ ಸಪೋರ್ಟು ತುಂಬಾ ಇದೆ ಜಿಲ್ಲಾಧ್ಯಕ್ಷರದ್ದು ಇಂಟೆಕ್ಕಿಂದ. ಅವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ.